ನಟ Santhosh Balaraj, ಕನ್ನಡದ ಖ್ಯಾತ ನಟ Santhosh Balaraj ಇನ್ನೇನು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅನ್ನುವಷ್ಟರಲ್ಲಿ ನಮ್ಮೆಲ್ಲರನ್ನ ಅಗಲಿದ್ದಾರೆ. ನಟ Santhosh Balaraj ಅವರ ಹಿನ್ನೆಲೆ ಬಗ್ಗೆ ನೋಡೋದಾದರೆ, ಸಂತೋಷ್ ಅವರು ಕನ್ನಡ ಚಿತ್ರರಂಗದ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಮಗ. ಇವರ ತಂದೆ ಆನೇಕಲ್ ಬಾಲರಾಜ್ ಅವರು ಕನ್ನಡದಲ್ಲಿ ಕೆಂಪ, ಜಾಕ್ಪಾಟ್, ಕರಿಯ ಹಾಗೂ Kariya 2 ಚಿತ್ರಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಕರಿಯ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರು ಅಭಿನಯಿಸಿದ್ರು. ಹಾಗೆ ಆ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. Santhosh Balaraj ಅವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕೆಂಪ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡ್ತಾರೆ. ಈ ಚಿತ್ರವನ್ನ ತಂದೆ ಆನೇಕಲ್ ಬಾಲರಾಜ್ ಅವರೇ ಸ್ವತಃ ನಿರ್ಮಿಸಿರ್ತಾರೆ. ಈ ಚಿತ್ರ ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆ ಕಾಣುತ್ತೆ. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಲವಿನ ಓಲೆ ಅನ್ನುವಂತಹ ಕೌಟುಂಬಿಕ ನಾಟಕ ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಜನ್ಮ ಅನ್ನುವಂತಹ ಚಿತ್ರದಲ್ಲಿ ನಟಿಸ್ತಾರೆ. ಈ ಎಲ್ಲ ಚಿತ್ರಗಳು ಹೇಳಿಕೊಳ್ಳುವಷ್ಟು ಯಶಸ್ಸನ್ನ ಕಾಣದಿದ್ರೂ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆ ಕಂಡಂತಹ Ganapa ಚಿತ್ರದ ಮೂಲಕ Santhosh Balaraj ಅವರು ಮೆಚ್ಚುಗೆಯನ್ನ ಗಳಿಸಿಕೊಂಡ್ರು. ಈ ಚಿತ್ರ ಪಕ್ಕಾ ಆಕ್ಷನ್ ಚಿತ್ರವಾಗಿದ್ದು ಇದರಲ್ಲಿ ಅವರು ರೌಡಿ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅದಾದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ತೆರೆ ಕಂಡಂತಹ Kariya 2 ಚಿತ್ರ ಕೂಡ ರೌಡಿಸಂ ಜಾನರ್ ಇರುವಂತಹ ಚಿತ್ರವಾಗಿದ್ದು ಈ ಚಿತ್ರ ಕೂಡ ತಕ್ಕ ಮಟ್ಟಿಗೆ ಯಶಸ್ಸನ್ನ ಕಾಣುತ್ತೆ. ಇನ್ನು Santhosh Balaraj ನಟನೆಯ Ganapa ಹಾಗೂ Kariya 2 ಚಿತ್ರದ ಹಾಡುಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು, ಈ ಎರಡೂ ಸಿನಿಮಾದ ಹಾಡುಗಳನ್ನ ಜನರು ತುಂಬಾ ಇಷ್ಟಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Santhosh Balaraj ಅವರು ಬರ್ಕ್ಲಿ ಅನ್ನುವಂತಹ ಚಿತ್ರದಲ್ಲೂ ಕೂಡ ನಟಿಸಿದ್ರು. ಚಿತ್ರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ತೆರೆ ಕಾಣೋಕೆ ಸಿದ್ಧವಾಗಿದೆ. ಟೈಟಲ್ ಮೂಲಕ ಕುತೂಹಲ ಮೂಡಿಸಿರುವ ಬರ್ಕ್ಲಿ ಚಿತ್ರದ ಲಿರಿಕಲ್ ಸಾಂಗ್ ಕೂಡ ಬಿಡುಗಡೆಯಾಗಿತ್ತು. ಇನ್ನೇನು ಚಿತ್ರ ತೆರೆ ಕಾಣುವ ಮೊದಲೇ Santhosh Balaraj ಅವರು ತಮ್ಮ ಜೀವನದ ಪಯಣಕ್ಕೆ ವಿದಾಯವನ್ನ ಹೇಳಿದ್ದಾರೆ. ಇನ್ನು Santhosh Balaraj ಅವರ ತಂದೆ ಆನೇಕಲ್ ಬಾಲರಾಜ್ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡನೇ ಮೇ ಹದಿನೈದರಂದು ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ್ರು. ಎರಡ್ ಸಾವಿರದ ಹದಿನೆಂಟರ ನಂತರ Santhosh Balaraj ಅವರು ತಮ್ಮ ಸಿನಿ ಕೆರಿಯರ್ಗೆ ಕೊಂಚ ಬ್ರೇಕ್ ಅನ್ನು ಹಾಕಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರ್ಕ್ಲಿ ಅನ್ನುವಂತಹ ಚಿತ್ರದಲ್ಲಿ ನಟಿಸಿದ್ರು. ತನ್ನ ತಂದೆಯನ್ನ ಕಳೆದುಕೊಂಡ ನಂತರ Santhosh Balaraj ಅವರು ಸಿನಿಮಾ ಮಾಡೋದನ್ನ ಮುಂದುವರಿಸಲಿಲ್ಲ. ಆದ್ರೆ ಇದೇ ವರ್ಷ ಅವರ ಬರ್ಕ್ಲಿ ಅನ್ನುವಂತಹ ಚಿತ್ರ ತೆರೆ ಕಾಣಬೇಕಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಸತ್ಯಂ ಅನ್ನುವಂತಹ ಚಿತ್ರದಲ್ಲೂ ಕೂಡ ನಟಿಸಿದ್ರು. ಆ ಚಿತ್ರದ ಟೀಸರ್ ಕೂಡ ಬಿಡುಗಡೆಯಾಗಿತ್ತು. ಇನ್ನು ಚಿತ್ರರಂಗದಲ್ಲಿ ದೊಡ್ಡದಾಗಿ ಹೆಸರು ಮಾಡಬೇಕು ಅನ್ನೋದು ಸಂತೋಷ್ ಅವರ ಕನಸಾಗಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಸಿನಿಮಾ ರಂಗಕ್ಕೆ ದೊಡ್ಡ ಮಟ್ಟದಲ್ಲಿ ಕಮ್ಬ್ಯಾಕ್ ಮಾಡೋದಕ್ಕೆ ತುಂಬಾ ತಯಾರಿಯನ್ನ ಕೂಡ ಮಾಡಿದ್ರು. ಆದರೆ ವಿಧಿಯ ಲೆಕ್ಕಾಚಾರ ಬೇರೆಯಾಗಿತ್ತು. Santhosh Balaraj ಅವರು jaundice ಕಾಯಿಲೆಯಿಂದ ಬಳಲ್ತಾ ಇದ್ರು. ಈ ಹಿಂದೆ ಇದೇ ಒಂದು jaundice ಗೆ ಚಿಕಿತ್ಸೆಯನ್ನ ಕೂಡ ಪಡೆದುಕೊಂಡು ಚೇತರಿಸಿಕೊಂಡಿದ್ರು. ಆದ್ರೆ ಮತ್ತೆ ಅವರು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ತೀವ್ರ ನಿಗಾ ಘಟಕದಲ್ಲಿದ್ರು. jaundice ಮೈಗೆಲ್ಲ ಹರಡಿ ಗಂಭೀರ ಪರಿಸ್ಥಿತಿಯಲ್ಲಿ ಚಿಕಿತ್ಸೆನ ಪಡೆದುಕೊಳ್ತಾ ಇದ್ರು. ಇವತ್ತು ಬೆಳಿಗ್ಗೆ ಒಂಬತ್ತು ನಲವತ್ತೈದರ ಸುಮಾರಿಗೆ Santhosh Balaraj ಅವರು ಚಿಕಿತ್ಸೆಗೆ ಸ್ಪಂದಿಸದೆ ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಸಂತೋಷ್ ಅವರಿಗೆ ಕೇವಲ ಮೂವತ್ತೈದು ವರ್ಷ ವಯಸ್ಸಾಗಿತ್ತು. ಇನ್ನೂ ಮದುವೆಯಾಗದ ಅವರು ತಮ್ಮ ತಾಯಿಯ ಜೊತೆಗೆ ವಾಸವಾಗಿದ್ರು. ಸದ್ಯ ಸ್ನೇಹಿತರು, ಕುಟುಂಬಸ್ಥರನ್ನ ಅಗಲಿರುವ ಸಂತೋಷ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.